ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಚಿಂತಮಣಿ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಲಾಸ್ಟ್ ಇಯರ್ ಟ್ವೆಂಟಿ ಫಸ್ಟ್ ಜುಲೈ ಟ್ವೆಂಟಿ ಟ್ವೆಂಟಿ ಫೋರ್ ಒಂದು ಕಲತನ್ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ನಾವು ಆಲ್ಮೋಸ್ಟ್ ಒನ್ ಇಯರಿಂದ ಜಾಸ್ತಿ ಆಗಿದೆ ಈಗ ಅದು ಸೊ ಈ ಕೇಸಲ್ಲಿ ಬೇಸಿಕ್ಲಿ ಬಿ ಡಬಲ್ ರೋಡಲ್ಲಿ ಒಂದು ಅಂಗಡಿ ಇದೆ ಸೌಂದರ್ಯ ಫ್ಯಾಷನ್ ಆ್ಯಂಡ್ ಮೊಬೈಲ್ಸ್ ಆ ಅಂಗಡಿಯಲ್ಲಿ ಬಟ್ಟೆ ಮತ್ತು ಈ ಗೋಲ್ಡ್ ಐಟಮ್ಸ್ ವಗರಹ ಮೊಬೈಲ್ದ ಐಟಮ್ಸ್ ವಗರಹ ಇದು ಎಲ್ಲ ಸಿಗುತ್ತೆ ಆ ಅಂಗಡಿಯಲ್ಲಿ ಕಂಪ್ಲೇಂಟ್ ಪ್ರಕಾರ ಐದು ಜನ ಲೇಡೀಸ್ ಬೊರ್ತಾ ಹಾಕಿ ಬಂದಿದ್ದಾರೆ ದಿನ ಈವ್ನಿಂಗ್ ಟೈಮಲ್ಲಿ ಮಧ್ಯಾಹ್ನ ಟೈಮಲ್ಲಿ ಆಮೇಲೆ ಬಟ್ಟೆ ವಗರ ನೋಡ್ತಾ ಇತ್ತು ಅದೇ ಟೈಮ್ಗೆ ಅಟೆನ್ಷನ್ ಡೈವರ್ಟ್ ಮಾಡಿ ಒಂದು ಬಾಕ್ಸ್ ಈ ಇಯರಿಂಗ್ಸ್ ಇತ್ತು ಆ ಬಾಕ್ಸಲ್ಲಿ ಗೋಲ್ಡ್ದು ಇಯರಿಂಗ್ಸ್ ಇತ್ತು ಅದನ್ನು ಕಲಿತನ್ ಮಾಡಿಕೊಂಡು ಅವರು ಹೋಗಿದ್ದಾರೆ ಈ ಥರ ಅದನ್ನು ಈವ್ನಿಂಗ್ ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಅದನ್ನು ನಾನು ಕೂಡ ಬಂದು ಡಿ ವೈ ಎಸ್ ಪಿ ವಗರ ಜೊತೆ ಹೋಗಿ ಭೇಟಿ ಮಾಡಿದ್ದೀವಿ ಅಂಗಡಿಯಲ್ಲಿ ನಾವು ಎಲ್ಲ ಚೆಕ್ ಮಾಡಿದ್ದೀವಿ ಸುಮಾರು ಎಫರ್ಟ್ ಮಾಡಿದ್ದೀವಿ ಆಮೇಲೆ ಈಗ ನಮಗೆ ಈ ಕೇಸ್ದು ಆರೋಪಿ ಐದು ಜನ ಲೇಡೀಸ್ ಯಾರು ಇದ್ದಾರೆ ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಸೊ ಅವರಿಂದ ನಾವು ಫುಲ್ ರಿಕವರಿ ಕೂಡ ಮಾಡಿದ್ದೀವಿ ಟೋಟಲ್ ಆ ಟೈಮ್ದು ಲಾಸ್ಟ್ ಇಯರ್ ಸೆವೆಂಟಿ ಏಟ್ ಗ್ರಾಮ್ಸ್ ಗೋಲ್ಡ್ ಹೋಗಿದೆ ಗೋಲ್ಡ್ ಇಯರಿಂಗ್ಸ್ ಹೋಗಿದೆ ಫುಲ್ ಬಾಕ್ಸ್ ಹೋಗಿದೆ ಈ ಥರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಬಾಕ್ಸ್ದು ರಿಕವರಿ ಮಾಡಿದ್ದೀವಿ ಜೊತೆಗೆ ಇಯರಿಂಗ್ಸ್ ಕೂಡ ಇಂಟ್ಯಾಕ್ ಸಿಕ್ಕಿದೆ ಸೆವೆಂಟಿ ಗ್ರಾಮ್ಸ್ ಗೋಲ್ಡ್ ರಿಕವರಿ ಆಗಿದೆ ಈ ಕೇಸಲ್ಲಿ ಜೊತೆಗೆ ಐದು ಜನ ಆರೋಪಿಯರು ಇದ್ದಾರೆ ನಗಮ ಝರೀನಾ ನಗೀನಾ ನವೀನಾ ಮತ್ತು ಮುಬೀನಾ ಇನ್ನು ಐದು ಜನ ಲೇಡೀಸ್ಗೆ ಇವರು ಎಲ್ಲ ಐದು ಜನ ಕೋಲಾರ್ದವರು ಅವ್ರಿಗೆ ನಾವು ಅರೆಶ್ಟ್ ಮಾಡಿದ್ದೀವಿ ಇಂಟರ್ವಿಷನ್ ಟೈಮಲ್ಲಿ ನಮಗೆ ಇದು ಕೂಡ ಗೊತ್ತಾಗಿದೆ ಬಂಗಾರಪೇಟೆಯಲ್ಲಿ ಕೂಡ ಲಾಸ್ಟ್ ಮಂತ್ ಆಗಸ್ಟ್ ತಿಂಗಳು ಅಲ್ಲಿ ಅಲ್ಲಿ ಕೂಡ ಈ ಥರ ಅಟೆಂಪ್ಟ್ ಮಾಡಿದ್ದಾರೆ ಅಲ್ಲಿ ಕೂಡ ಇವರ ಮೇಲೆ ಕೇಸ್ ರಿಜಿಸ್ಟರ್ ಆಗಿ ಅವರಿಗೆ ಅಲ್ಲಿ ಕೂಡ ಅರೆಸ್ಟ್ ಮಾಡಿದ್ದಾರೆ ಇದು ಕೂಡ ನಮಗೆ ಗೊತ್ತಾಗಿದೆ ಈಗ ಇವರು ಇವರು ಎಲ್ಲರೂ ಕೋಲಾರದು ಕೋಲಾರಲ್ಲಿ ಇವತ್ತು ವಾಸ ಇದೆ ಬಿಡಿ ರೋಲಿಂಗ್ ವಗರೂ ಕೆಲಸ ಮಾಡ್ತಾರೆ ಇವರು ಎಲ್ಲರೂ ಮತ್ತು ಬಂಬು ಬಜಾರ್ ಕೋಲಾರಲ್ಲಿ ಇವ್ರದ್ದು ಸಹ ಐದು ಜನ ಅದು ಫ್ಯಾಮಿಲಿ ಜೊತೆಗೆ ಇದ್ದಾರೆ ಬಟ್ ಎಲ್ಲರದು ಏಜ್ ಟ್ವೆಂಟಿ ಫೈವ್ ಟು ಫಾರ್ಟಿ ಹೊಲ್ಗಳೇ ಇದೆ ಎಲ್ಲರದು ಐದು ಜನ ಇವರು ಐದು ಜನ ಬುರ್ಗ ಹಾಕಿ ಬಂದಿದ್ದಾರೆ ಅದನ್ನು ನಮ್ಮಲ್ಲಿ ಅದೇ ಥರ ಬಂಗಾರಪೇಟೆಯಲ್ಲಿ ಕೂಡ ಅದೇ ಥರ ಮಾಡಿದ್ದಾರೆ ಸೇಮ್ ಯಾವ್ದು ಮಾಡೆಲ್ಸ್ ತರ ಎಲ್ಲರೂ ಒಂದೇ ಗಾಡಿಯಲ್ಲಿ ಜೊತೆಗೆ ಬರ್ತಾರೆ ಕೋಲಾರಿಂದ ಮತ್ತು ಒಬ್ಬರು ಆಟೋ ಡ್ರೈವರ್ ಇದಾರೆ ಇವರಿಗೆ ಹೆಲ್ಪ್ ಮಾಡ್ತಾರೆ ಆಟೋ ಅಲ್ಲಿ ಬರ್ತಾರೆ ಸುಮಾರು ಟೈಮ್ ಬಸ್ಸಲ್ಲಿ ಬರ್ತಾರೆ ಎಲ್ಲರೂ ಬುರ್ಕಾ ಹಾಕಿ ಬರ್ತಾರೆ ಬುರ್ಕಾ ಹಾಕಿ ಅಂಗಡಿಯಲ್ಲಿ ಬಂದು ಐಟಮ್ಸ್ ವಗರ ಕೇಳ್ತಾರೆ ಅಂಗಡಿಯಲ್ಲಿ ಮತ್ತು ನೋಡ್ಕೊಳ್ತಾರೆ ಯಾವ ಜಾಗ ವ್ಯಾಲ್ಯೂಬಲ್ ಐಟಮ್ಸ್ ಇದೆ ಮತ್ತು ಸೆನ್ಸ್ ಐದಾರು ಜನ ಇದೆ ಸೊ ಅವರು ಬೇರೆ ಬೇರೆ ಡಿಮ್ಯಾಂಡ್ ಮಾಡ್ತಾರೆ ಶಾಪ್ ಶಾಪ್ಕೀಪರ್ದವ್ರಿಗೆ ಶಾಪ್ ಓನರ್ ವಗರಾಗೆ ಮೈಂಡ್ ಡೈವರ್ ಡೈವರ್ಟ್ ಮಾಡ್ತಾರೆ ಅಟೆನ್ಷನ್ ಡೈವರ್ಟ್ ಮಾಡ್ತಾರೆ ಆ ಟೈಮ್ಗೆ ಟೈಮ್ ನೋಡಿ ಇದು ಕಲೆತನ್ ಮಾಡ್ತಾರೆ ಸೊ ಅದೇ ತರ ಸೇಮ್ ಆಯ್ತು ನಮ್ಮಲ್ಲಿ ಕಲೆತನ್ ಕೂಡ ಸಿ ಸಿ ಅಲ್ಲಿ ಕೂಡ ಎಲ್ಲ ರೆಕಾರ್ಡ್ ಆಯ್ತು ಸಿ ಸಿ ಅಲ್ಲಿ ಕೂಡ ಫುಟೇಜ್ ಇದೆ ಕೀಪರ್ ಜೊತೆಗೆ ಬೇರೆ ಏನು ಐಟಮ್ ತೋರಿಸ್ತಾ ಇದ್ದಾರೆ ಈ ಐಟಮ್ ತೋರಿಸಿ ಇಂದ ಈ ತರ ಅವರಿಗೆ ಇಶಾರ ಮಾಡ್ತಾರೆ ಮತ್ತೆ ಬೇರೆ ಜನ ಸೈಡ್ ಅಲ್ಲಿ ನಿಂತ್ಕೊಂಡು ಈ ಗೋಲ್ಡ್ ಐಟಮ್ ಕಲ್ತನ್ ಮಾಡ್ತಾರೆ ಈ ತರ ಅವ್ರದ್ದು ಮಾಡಲ್ಸ್ ಇದೆ ಇವರದ್ದು ಇವರ ಮೇಲೆ ಬಂಗಾರಪೇಟೆಯಲ್ಲಿ ಒಂದು ತಲೆತನ ಕೇಸ್ ಅಗಸ್ಟ್ ಅಲ್ಲಿ ಫೋರ್ಟೀನ್ತ್ ಅಗಸ್ಟ್ ಇದೆ ಆಗಿದೆ ಆ ಕೇಸಲ್ಲಿ ಇವರು ಸಿಕ್ಸ್ ಫಿಫ್ಟಿ ಗ್ರಾಮ್ಸ್ ಕಲೆತನ್ ಮಾಡಿದ್ದಾರೆ ಗೋಲ್ಡ್ ಅದು ಕೂಡ ಇವರಿಂದ ರಿಕವರಿ ಆಗಿದೆ ಸರ್ ನೋಡಿ ಇವರದ್ದು ವಾಸ ಇಲ್ಲಾರ್ದು ಕೋಲಾರಲ್ಲಿ ಇದೆ ಈಗ ನಮಗೆ ಈ ಬಂಗಾರಪೇಟೆ ತೋ ಲಾಸ್ಟ್ ತಿಂಗಳು ಮಾಡಿದ್ದಾರೆ ಆ ಕೇಸಲ್ಲಿ ಇವರದು ಪಾಟ್ ಇದೆ ಅದು ನಮಗೆ ಗೊತ್ತಾಗಿದೆ ಬೇರೆ ಯಾವುದು ಕೇಸಲ್ಲಿ ಪಾತ್ರ ಇದೆ ಇವರದು ಪೂರ್ತಿ ಒಂದು ವರ್ಷ ಆಗಿದೆ ಅದು ಕೂಡ ನಾವು ಇಂಟರ್ಗೇಷನ್ ಟೈಮಲ್ಲಿ ಪತ್ತೆ ಮಾಡ್ತೀವಿ ಇವರು ಬುರ್ಕ ಹಾಕಿದ್ರಲ್ಲ ಸರ್ ನೋಡಿ ಇದು ಲಾಸ್ಟ್ ಇಯರ್ ಕಲಿತನ ಆಯಿತು ಆ ಟೈಮಿಂದ ರೆಗ್ಯುಲರ್ ಆಗಿ ನಾವು ಅಪ್ ಮಾಡ್ತಾ ಇತ್ತು ಯಾವ ಯಾವ ಜಾಗ ಈ ಥರ ಕಲೆತನ ಆಗಿದೆ ಅದು ಕೂಡ ನಾವು ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ ಮತ್ತು ನಮ್ಮ ಕ್ರೈಮ್ ಟೀಮ್ ಮತ್ತು ನಮ್ಮ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ಸ್ ಎಲ್ಲರೂ ರೆಗ್ಯುಲರ್ ರಿವ್ಯೂ ಮಾಡಿದ್ದಾರೆ ಸೊ ಆಮೇಲೆ ನಮಗೆ ಸ್ವಲ್ಪ ದಿನ ಹಿಂದೆ ಮಾಹಿತಿ ಸಿಕ್ಕಿದ್ದು ಕಿ ಈ ಥರ ಬಂಗಾರಪೇಟೆಯಲ್ಲಿ ಕೂಡ ಈ ಥರದ್ದು ಆಗಿದೆ ಜೊತೆಗೆ ನಾವು ಆ ಟೈಮ್ಗೆ ಲಾಸ್ಟ್ ಇಯರ್ ಏನು ಮೊಬೈಲ್ ಲೊಕೇಶನ್ಸ್ ಟಾವರ್ ಡಮ್ ಬಗೆರ ಯಾವ ಯಾರ್ಯಾವ ನಂಬರ್ ಇಲ್ಲಿ ಯೂಸ್ ಆಗಿದೆ ಅದು ಎಲ್ಲ ಏನೇನು ಕಲೆಕ್ಟ್ ಮಾಡಿದ್ದೀವಿ ಈ ವರ್ಷದ ಕೇಸಲ್ಲಿ ಜೊತೆಗೆ ಅದನ್ನು ಮ್ಯಾಚ್ ಮಾಡಿ ನಮಗೆ ಗೊತ್ತಾಗಿದೆ ಅಂದರೆ ಬೇಸಿಕಲಿ ಯಾವಾಗ ಬಂಗಾರಪೇಟೆಯಲ್ಲಿ ಆ್ಯಕ್ಚುಲಿ ಇವರು ಅರೆಸ್ಟ್ ಆಯಿತು ಆ ಟೈಮ್ಗೆ ನಮಗೆ ಗೊತ್ತಾಗಿಲ್ಲ ಈ ಇವರು ಕೂಡ ನಮ್ಮಲ್ಲಿ ಕೂಡ ಮಾಡಿದ್ದಾರೆ ಬಟ್ ನಾವು ಅವರಿಂದ ಡಾಟಾ ಕಲೆಕ್ಟ್ ಮಾಡಿ ಕಿ ಅವರಿಂದ ಥರ ಕೇಸ್ ಆಗಿದೆ ಅವರಿಂದ ಡಾಟಾ ಕಲೆಕ್ಟ್ ಮಾಡಿ ನಮ್ಮ ಡಾಟಾ ಜೊತೆ ಮ್ಯಾಚ್ ಮಾಡಿದ್ದೀವಿ ಆಮೇಲೆ ನಮಗೆ ಗೊತ್ತಾಯಿತು ಇವರದು ನಮ್ಮಲ್ಲಿ ಕೂಡ ಅದೇ ಥರ ಮೂಮೆಂಟ್ ಇತ್ತು ಆಮೇಲೆ ನಾವು ಅರೆಸ್ಟ್ ಮಾಡಿ ಬಂದಿದ್ದೀವಿ ಇವರಿಗೆ ನೋಡಿ ಶ್ರೀನಿವಾಸ್ಪುರ ಹತ್ರ ಅವರಿಂದ ನಾವು ರಿಕವರಿ ಮಾಡಿ ಬಂದಿದ್ದೀವಿ ಅವರು ಕೋಪರೇಟ್ ಮಾಡಿದ್ದಾರೆ ಕಾಪರೇಟ್ ಮಾಡ್ತಲ್ಲ ಅವ್ರ ಮೇಲೆ ಕೂಡ ಕೇಸ್ ಆಗುತ್ತೆ